ಮುಡಾ ಸೈಟ್ ವಾಪಸ್ ಕೊಟ್ಟಂತಹ ಪತ್ನಿ ಪಾರ್ವತಿಯ ಬೆನ್ನಿಗೆ cm siddaramaiah ನಿಂತಿದ್ದಾರೆ. ಜೊತೆಗೆ ಈ ಸೈಟ್ ವಾಪಸ್ ನೀಡೋ ಬಗ್ಗೆ ನನ್ನೊಂದಿಗೆ ಚರ್ಚಿಸಿರಲಿಲ್ಲ ಅನ್ನೋದು ಸಿಎಂ ಪತ್ನಿ ಪಾರ್ವತಿಯವರು 14 ಸೈಟ್ ವಾಪಸ್ ಕೊಟ್ಟಿದ್ದರ ಬಗ್ಗೆ ಸಿದ್ದರಾಮಯ್ಯನವರ ಮೊದಲ ಪ್ರತಿಕ್ರಿಯೆ ಇದು. ವಿವಾದಗಳಿಂದ ನೊಂದು ನನ್ನ ಪತ್ನಿ ಸೈಟ್ ವಾಪಸ್ ಕೊಟ್ಟಿದ್ದಾರೆ, ಪತಿಯ ತೇಜೋವಧೆಯಾಗ್ತಾ ಇದೆ ಅಂತ ಪತ್ನಿ ನೊಂದಿದ್ರು, ನನಗ್ ಕಳಂಕ ಬರಬಾರದು ಅಂತ ಸೈಟ್ ವಾಪಸ್ ಮಾಡಿದ್ದಾರೆ. ಇದು ಸಿಎಂ ಪ್ರತಿಕ್ರಿಯೆ. ಜೊತೆಗೆ ವಿಪಕ್ಷಗಳ ರಾಜೀನಾಮೆಯ ಒತ್ತಾಯಕ್ಕೂ ಕೂಡ ಪ್ರತಿಕ್ರಿಯಿಸಿದ್ರು ಸಿಎಂ. ನಾನು ತಪ್ಪೇ ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡ್ಲಿ, ನಾನು ತಪ್ಪು ಮಾಡಿಲ್ಲ ಅಂದಮೇಲೆ ಆತ್ಮಸಾಕ್ಷಿ ಹೇಳದಂತೆ ಮಾಡ್ತೇನೆ, ಕಾನೂನು ಪ್ರಕಾರ ಇಡೀ ಏನ್ ಬೇಕೋ ಮಾಡ್ಲಿ ಅಂತ ಸಮರ್ಥಿಸ್ಕೊಂಡಿದ್ದಾರೆ ಸಿಎಂ. ಸಿಎಂ ಪತ್ನಿ ಪಾರ್ವತಿಯವರು ಪತ್ರ ಬರೆದ ಮೇಲೆ ಮೊದಲ ಪ್ರತಿಕ್ರಿಯೆ ಇದು.
ನನ್ನ ಹೆಂಡತಿ ತಗೊಂಡಿರೋದು ತೀರ್ಮಾನ ಅದು. ನನ್ನ ಹೆಂಡತಿ ಸ್ವತಂತ್ರವಾಗಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು, ನನ್ನ ಜೊತೆ ಏನು ಚರ್ಚೆ ಮಾಡಿಲ್ಲ. ನನಗೆ ಆಮೇಲೆ ಗೊತ್ತಾಯಿತು ಲೆಟರ್ ಕಳಿಸಿದ ಮೇಲೆ. ಅವಳು ಅವ್ರ ಅಣ್ಣ ಅವಳಿಗೆ ಗಿಫ್ಟ್ ಕೊಟ್ಟಿದ್ದರು ಮಲ್ಲಿಕಾರ್ಜುನ ಸ್ವಾಮಿ. ಅವಳು 3 ಎಕರೆ 16 ಗುಂಟೆ ಜಮೀನನ್ನ ಮಾಲೀಕಳಾಗಿದ್ಲು. ಅದನ್ನ ಮೂಡಾದವರು, ಸುಮ್ಮನೆ ಕೇಳಮ್ಮ, ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇಲ್ವಾ? ಮೂಡಾದವರು ಅದನ್ನ ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ರು. ಅದಕ್ಕೆ ನನಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದರು. ಬದಲಿ ಜಮೀನು ಕೊಡಿ, ಬದಲಿ ನಿವೇಶನ ಕೊಡಿ. ಅವರು ವಿಜಯನಗರದಲ್ಲಿ 3 ಮತ್ತು 4ನೇ ಸ್ಟೇಜ್ನಲ್ಲಿ ಕೊಟ್ಟಿದ್ರು. ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿರಲಿಲ್ಲ, ನಮಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ರು. ಅವರು ವಿಜಯನಗರದಲ್ಲಿ ಕೊಟ್ಟಿದ್ರು. ಈಗ ಅದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು. ಈಗ ಆ ಕಾಂಟ್ರವರ್ಸಿಯಿಂದ ಅವರು ಮನ ನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ, ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಕೆಲಸವನ್ನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಈ ಸೈಟ್ಗಳು ನನಗೆ ಬೇಡಿಕೆ ಬೇಡ ಅಂತೇಳಿ ಕೊಟ್ಬಿಟ್ಟಿದ್ದಾರೆ.
ಯಾಕೆ ವಾಪಸ್ ಕೊಟ್ಬಿಡುತ್ತೆ? ಹೆಂಗೆ ತಪ್ಪು ಒಪ್ಕೊಂಡಾಗೆ? ಹೆಂಗೆ ತಪ್ಪು ಒಪ್ಕೊಂಡಾಗೆ? ಅವಳು ಮನಸ್ಸು ನೊಂದ್ಬಿಟ್ಟು ನನಗೆ ಬೇಡಿಕೆ ಬೇಡ, ಇದು ಈ ಕಾಂಟ್ರವರ್ಸಿ ಬೇಡ ಅಂತ ಹೇಳಿ ಮಾಡಿದ್ರೆ ತಪ್ಪು ಹೆಂಗೆ ಒಪ್ಕೊಂಡಾಗ ಆಗುತ್ತೆ? ನೀವೇ ಹೇಳಿ ನೋಡೋಣ. ವಿರೋಧ ಪಕ್ಷದವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರು ಈಗ ರಾಜೀನಾಮೆ ಕೊಟ್ಬಿಟ್ರೆ ಮುಗಿದೋಗ್ಬಿಡುತ್ತಾ? ನನ್ನ ರಾಜೀನಾಮೆ ಅನಗತ್ಯವಾಗಿ ಕೇಳ್ತಾ ಇದ್ದಾರಲ್ವಾ? ಅದನ್ನ ತಪ್ಪೇ ಮಾಡಿಲ್ವಲ್ಲ, ರಾಜೀನಾಮೆ ಯಾಕೆ ಕೊಡಬೇಕು? ಯಡಿಯೂರಪ್ಪನವ್ರ ಕೇಸ್ಗೂ ನನ್ನ ಕೇಸ್ಗೂ ಬಹಳ ವ್ಯತ್ಯಾಸ. ಇದರಲ್ಲಿ ನಂದೇನು ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ನಾನೇನಾದ್ರು ಡಿನೋಟಿಫೈ ಮಾಡಿದ್ದೀನ? ಅಥವಾ ನಂದೇನಾದ್ರು ಆದೇಶ ಇದೆಯಾ? ಅಥವಾ ನಂದೇನಾದರೂ ಪತ್ರ ವ್ಯವಹಾರ ಇದೆಯಾ?
ಮನಿ ಟ್ರೇಲ್ ಇಲ್ಲ
ಅಥವಾ ಮನಿ ಲ್ಯಾಂಡ್ರಿಂಗ್ ಇದೆಯಾ? ಏನೂ ಇಲ್ಲ. ಸೊ ಅದರಿಂದ ಆ ಕೇಸ್ಗೂ ಈ ಕೇಸ್ಗೂ ಬಹಳ ವ್ಯತ್ಯಾಸ.
ಸರ್. ಒಂದು ಲಾಸ್ಟ್ ಸರ್.
ಇಲ್ಲಿ ನೋಡಪ್ಪ, ನನ್ನ ಆತ್ಮಕ್ಕೆ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತೀನಿ. ಅದರಿಂದ ರಾಜೀನಾಮೆ ಕೊಡಬೇಕಾದಂತ
ಅಲ್ಲ, ಈ PMLA ಇಲ್ಲ, ಹೆಂಗ್ ಬರುತ್ತೆ ಸರ್? ಇಡಿ ಹೆಂಗ್ ಬರುತ್ತೆ ಸರ್?
ಈಗ ನನ್ನ ಪ್ರಕಾರ I don't know on what grounds money laundering. ನನ್ನ ಪ್ರಕಾರ ಮನಿ ಲಾಂಡ್ರಿಂಗ್ ಆಗಲ್ಲ. ಬಹುಶಃ ನಿಮಗೂ ಆಗ ಅನ್ಸುತ್ತೆ. ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಆಗಲ್ಲ. ಯಾಕಂತಂದರೆ ಸೈಟು ಕಾಂಪನ್ಸೇಟರಿ ಸೈಟ್ಗಳು ಕೊಟ್ಟಿದ್ರು. ಅದರಿಂದ ಮನಿ ಲಾಂಡ್ರಿಂಗ್ ಹೆಂಗಾಗ್ತದೆ? ಮತ್ತು what is my role? What is my role? There is no role of me ಅಲ್ವಾ? ಇಂತ ಎಂಟೈರ್ ಇದರಲ್ಲಿ ಪ್ರಕರಣದಲ್ಲಿ ನನ್ನ ರೋಲ್ ಏನಿಲ್ಲ. ಸೊ ಅದಕ್ಕೆ ಮನನೊಂದು ನನ್ನ ಹೆಂಡತಿ ಈ ತೀರ್ಮಾನ ಮಾಡಿದ್ದಾರೆ. ಬಟ್ ನನಗಿದು ಗೊತ್ತಿಲ್ಲ. ಅವ್ರು ತೀರ್ಮಾನ ಮಾಡಿ ಒಂದು ಪತ್ರ ಮಾಡಿದ್ದಾರೆ ಕಾನೂನು ರೀತಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಸುರೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ನಿನ್ನೆವರೆಗೂ ಕೂಡ ಮೂಡಾ ಹಗರಣದ ಲೆಕ್ಕ ಒಂದು ಭಾಗ ಆಗಿತ್ತು. ಆದರೆ ನಿನ್ನೆ ರಾತ್ರಿ ಬೆಳಗಾಗೋದ್ರೊಳಗೆ ಆದಂತಹ ಈ ಬೆಳವಣಿಗೆ ಇದೆಯಲ್ಲ, 14 ಸೈಟ್ಗಳನ್ನು ವಾಪಸ್ ಕೊಡುವಂತಹ ಸಿಎಂ ಪತ್ನಿಯ ನಿರ್ಧಾರ, ಇದು ಯಾವ ರೀತಿಯ ಬೆಳವಣಿಗೆ ಕಾರಣ ಆಗಿದೆ? ರಾಜಕೀಯವಾಗಿ ಏನೆಲ್ಲ ಸಂಚಲನ ಮೂಡಿಸ್ತಾ ಇದೆ? ಸಿಎಂ ಪ್ರತಿಕ್ರಿಯೆ ನೋಡಿದ್ವಿ, ಪತ್ನಿ ಬೆನ್ನಿಗೆ ನಿಂತಿರುವಂತಹ ಅವರ ಮಾತುಗಳನ್ನ, ಅಂದ್ರೆ ತನಗೆ ಗೊತ್ತೇ ಇರಲಿಲ್ಲ ಸೈಟ್ ವಾಪಸ್ ನೀಡೋ ಬಗ್ಗೆ ಚರ್ಚೆನೆ ನಡೆಸಲಿಲ್ಲ ಅನ್ನುವಂಥ ಪ್ರತಿಕ್ರಿಯೆನೇನೋ ಸಿಎಂ ಕೊಡ್ತಿದ್ದಾರೆ. ಸಹಜವಾಗಿ ವಿಪಕ್ಷಗಳು ಇದನ್ನು ಒಪ್ಪೋದಿಲ್ಲ. ಯಾವ ರೀತಿಯಾದಂತಹ ರಾಜಕೀಯ ಬೆಳವಣಿಗೆ ಕಾರಣ ಆಗಿದೆ?
ಪ್ರತಿಮಾ, ಮುಡಾ ಹಗರಣ ಬಂದ ಬಳಿಕ ಮೊದಲಿಗೆ ಸಿಎಂ ಆಪ್ತರು, ಹಿತೈಷಿಗಳು ಈ ಸೈಟ್ಗಳನ್ನು ವಾಪಸ್ ಕೊಟ್ಟು ತನಿಖೆಯನ್ನು ಎದುರಿಸಬೇಕು ಅನ್ನುವಂಥ ಒಂದು ಸಲಹೆಯನ್ನು ಸಿದ್ದರಾಮಯ್ಯನವರಿಗೆ ಕೊಟ್ಟಿರ್ತಾರೆ. ಆದರೆ ಸಿದ್ದರಾಮಯ್ಯನವರು ಇದು ಒಂದು ರೀತಿಯಾದಂಥ ರಾಜಕೀಯ ಆರೋಪ, ಈಗ ನಾನು ವಾಪಸ್ ಕೊಟ್ಟರೆ ಒಂದು ರೀತಿ ತಪ್ಪು ಒಪ್ಕೊಂಡಂತೆ ಆಗುತ್ತೆ, ನನ್ನ 40 ವರ್ಷದ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ, ಹಾಗಾಗಿ ಇದನ್ನು ಕಾನೂನು ಪ್ರಕಾರವೇ ಎದುರಿಸ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಬರ್ತಾ ಇದ್ರು. ಆದರೆ ನಿನ್ನೆ ರಾತ್ರಿಯಿಂದ ಯಾವಾಗ ಈ ಒಂದು ಪ್ರಕರಣಕ್ಕೆ ಇಡಿ ಎಂಟ್ರಿ ಆಯಿತೋ ತಕ್ಷಣಕ್ಕೆ ಆಪ್ತರ ಮಾತನ್ನ ಕೇಳುವುದೇ ಒಳಿತು ಅನ್ನುವಂಥ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಬಂದಿರ್ಬೋದು. ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರು ಮೂಡಾಗಿ ಒಂದು ಪತ್ರವನ್ನು ಬರೆದು ಈ ಒಂದು 14 ಸೈಟ್ಗಳನ್ನು ವಾಪಸ್ ಪಡೆಯೋದ್ರ ಬಗ್ಗೆ ಒಂದು ವಿನಂತಿಯನ್ನ ಮಾಡ್ತಾರೆ. ಅದಾದ ಬಳಿಕ ಸಿದ್ದರಾಮಯ್ಯನವರು ಕೂಡ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸಂದೇಶವನ್ನು ಹಾಕ್ತಾರೆ. ಈ ವಿಚಾರ ನನಗೆ ಗೊತ್ತಿರಲಿಲ್ಲ, ನನಗೂ ಕೂಡ ಇದೊಂದು ರೀತಿ ಅಚ್ಚರಿ ತಂದಿದೆ, ನನಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನನ್ನ ಪತ್ನಿ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿರಬಹುದು ಅನ್ನುವಂಥ ಒಂದು ಮಾತನ್ನ ಹಂಚ್ಕೊಂಡಿದ್ರು. ಅದನ್ನ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡುವಂಥ ಸಂದರ್ಭದಲ್ಲಿ ಫಸ್ಟ್ ರಿಯಾಕ್ಷನ್ ಅಂತ ನಾವೇನು ಹೇಳ್ತೀವಿ, ಆ ರೀತಿ ಅವರು ಇವತ್ತು ಸಿಕ್ಕಂಥ ಸಂದರ್ಭದಲ್ಲೂ ಕೂಡ ಅದೇ ಮಾತನ್ನ ಹೇಳಿದ್ದಾರೆ. ನನಗೆ ನನ್ನ ಪತ್ನಿ ಈ ಸೈಟ್ಗಳನ್ನು ವಾಪಸ್ ಕೊಡುವ ವಿಚಾರ ತಿಳಿದಿರಲಿಲ್ಲ, ಅದಾದ ಬಳಿಕ ನನಗೆ ಗೊತ್ತಾಯಿತು, ನನಗೂ ಕೂಡ ಅಚ್ಚರಿ ತಂದಿದೆ. ನನಗೆ ಯಾವುದೇ ರೀತಿಯಾದಂಥ ಕಳಂಕ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪತ್ನಿ ಪಾರ್ವತಿ ಮನನೊಂದು ಸೈಟ್ಗಳನ್ನು ವಾಪಸ್ ಕೊಡುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಯಾವಾಗ ಸಿಎಂ ಈ ಒಂದು ಸೈಟ್ಗಳನ್ನು ವಾಪಸ್ ಕೊಡುವಂಥ ನಿರ್ಧಾರಕ್ಕೆ ಬಂದರು, ವಿಪಕ್ಷಗಳು ಒಂದು ಟೀಕೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ತಪ್ಪೇ ಇಲ್ಲದೆ ಇದ್ದಂಥ ಪಕ್ಷದಲ್ಲಿ ಅವರು ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದು ಯಾಕೆ? ಈಗ ಅವರು ಸೈಟ್ಗಳನ್ನು ವಾಪಸ್ ಕೊಟ್ಟಿರೋದ್ರಿಂದಲೇ ತಿಳಿಯುತ್ತೆ ಅವರು ತಪ್ಪು ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಟೀಕೆಗಳನ್ನ ಮಾಡ್ತಾ ಬಂದರು. ಅದಕ್ಕೆ ಪೂರಕವಾಗಿ ಸಿದ್ದರಾಮಯ್ಯನವರ ಒಂದು ಹಳೆ ವಿಡಿಯೋವನ್ನು ಕೂಡ ಬಿಡುಗಡೆ ಮಾಡಿದ್ರು ಇವತ್ತು ಬಿಜೆಪಿ ಕಚೇರಿಯಲ್ಲಿ. ಅಂದ್ರೆ ಬಹಳ ಹಿಂದೆ ಯಡಿಯೂರಪ್ಪನವರ ಬಗ್ಗೆ ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಅವರು ಇದೇ ರೀತಿ ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದನ್ನ ಸಿದ್ದರಾಮಯ್ಯನವರು ಸಮರ್ಥನೆ ಅಂದ್ರೆ ಅದನ್ನ ಟೀಕೆ ಮಾಡಿರ್ತಾರೆ. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಯಾಕೆ ಸೈಟ್ಗಳನ್ನ ವಾಪಸ್ ಕೊಟ್ಟರು ಅಂತ. ಅದೇ ಮಾತನ್ನ ಮುಂದಿಟ್ಕೊಂಡು ಬಿಜೆಪಿಯವರು ಈಗ ಟೀಕೆಯನ್ನ ಮಾಡ್ತಾ ಇರುವಂತದ್ದು. ಆದರೆ ಸಿದ್ದರಾಮಯ್ಯನವರ ಬಳಿ ಅದಕ್ಕೂ ಕೂಡ ಒಂದು ಉತ್ತರ ಇದೆ. ಯಡಿಯೂರಪ್ಪನವರ ಪ್ರಕರಣವೇ ಬೇರೆ, ನನ್ನ ಪ್ರಕರಣವೇ ಬೇರೆ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು, ನಾನು ಡಿನೋಟಿಫೈ ಮಾಡಿಲ್ಲ, ನಾನು ಪತ್ರ ವ್ಯವಹಾರ ಮಾಡಿಲ್ಲ, ನಾನು ಸಹಿ ಹಾಕಿಲ್ಲ, ಈ ಒಂದು ಪ್ರಕರಣದಲ್ಲಿ ನಾನು ಇನ್ವಾಲ್ವ್ ಆಗಿಲ್ಲ, ಹಾಗಾಗಿ ಆ ಪ್ರಕರಣವೇ ಬೇರೆ, ನನ್ನ ಪ್ರಕರಣವೇ ಬೇರೆ ಅನ್ನುವಂಥ ನಿಟ್ಟಿನಲ್ಲಿ ಸಮರ್ಥನೆಯನ್ನು ಕೂಡ ಸಿದ್ದರಾಮಯ್ಯನವರು ಮಾಡ್ಕೊಳ್ತಾ ಇರುವಂಥದ್ದು. ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಾನು ರಾಜೀನಾಮೆಯನ್ನು ಕೊಡೋದಿಲ್ಲ, ಕಾನೂನು ಪ್ರಕಾರ ಏನನ್ನ ಎದುರಿಸಬೇಕು ಅದನ್ನು ಎದುರಿಸ್ತೀನಿ, ನಾನು ರಾಜೀನಾಮೆ ಕೊಡೋದ್ರಿಂದ ಎಲ್ಲವೂ ಸರಿ ಹೋಗುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಅಂದ್ರೆ ಕಾನೂನಾತ್ಮಕವಾಗಿ ನಾನು ಏನನ್ನ ಎದುರಿಸಬೇಕೋ ಅದನ್ನ ಎದುರಿಸ್ತೀನಿ, ಈ ಒಂದು ಕೇಸ್ನಲ್ಲಿ ನಾನು ಗೆದ್ದು ಬರ್ತೀನಿ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂಥದ್ದು. ಪ್ರತಿಮಾ,
ಸುರೇಶ್, ಈ ಸೈಟ್ ವಾಪಸ್ ಕೊಡೋ ವಿಚಾರಕ್ಕೂ ಆರಂಭದಿಂದ ಹಲವರು ಅವರಿಗೆ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ರು, ಅದಕ್ಕೆ ಒಪ್ಪಿರಲಿಲ್ಲ. ಈಗ ಸೈಟ್ ವಾಪಸ್ ಕೊಟ್ಟಿದ್ದಾರೆ. ರಾಜೀನಾಮೆ ವಿಚಾರಕ್ಕೂ ಈಗ ವಿಪಕ್ಷಗಳು ಭಾರಿ ಆಗ್ರಹಿಸ್ತಾ ಇವೆ, ನಾನು ಯಾಕೆ ರಾಜೀನಾಮೆ ಕೊಡ್ಲಿ ಅಂತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದೂ ಬದಲಾಗ್ಬಿಡುತ್ತಾ ಅಂತ. ಯಾಕಂದ್ರೆ ಸಿದ್ದರಾಮಯ್ಯವರ ಈ ಹಿಂದಿನ ನಿಲುವು, ಈಗ ಬದಲಾಗ್ತಾ ಇರುವಂತಹ ನಿಲುವು ಗಮನಿಸ್ತಾ ಹೋದ್ರೆ ಈ ಪ್ರಕರಣ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಆಘಾತ ತಂದಂತೆ ಕಂಡು ಬರ್ತಾ ಇದೆ. ಯಾಕೋ ಹೈಕಮಾಂಡ್ ಏನಾದರೂ ಒತ್ತಡ ಒತ್ತಾಯ ಹಾಕ್ತಾ ಇದೆಯಾ ಅಂತ.
ನಿಜ ಪ್ರತಿಮಾ, ಈಗ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದ ಆರಂಭದಲ್ಲಿ ಇದ್ದಷ್ಟು ವಿಶ್ವಾಸದಲ್ಲಿ ಈಗಿಲ್ಲ ಅಂತ ಕಾಣುತ್ತೆ. ಯಾಕೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದನ್ನ ವಾಪಸ್ ಕೊಡೋದಿಲ್ಲ ಅನ್ನುವಂಥ ಒಂದು ಮಾತನ್ನ, ಅಂದ್ರೆ ಸೈಟ್ಗಳನ್ನ ವಾಪಸ್ ಕೊಡೋದಿಲ್ಲ ಅನ್ನುವಂಥ ಮಾತನ್ನ ಬಹಳ ಹಿಂದಿನಿಂದಲೂ ಸಿದ್ದರಾಮಯ್ಯನವರು ಹೇಳ್ತಾ ಬಂದ್ರು. ಈ ಪ್ರಕರಣದ ಆರಂಭದಲ್ಲಿ ಇದನ್ನ ಬಹಳ ವಿಶ್ವಾಸದಿಂದ ಇದನ್ನ ನಾನು ಎದುರಿಸ್ತೀನಿ, ಗೆದ್ದು ಬರ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇದೀಗ ಸೈಟ್ಗಳನ್ನ ವಾಪಸ್ ಕೊಡುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಅಂದ್ರೆ ಕೊಂಚ ಮಟ್ಟಿಗೆ ವಿಚಲಿತರಾಗಿರಬಹುದು ಸಿದ್ದರಾಮಯ್ಯನವರು ಅನ್ನುವಂಥದ್ದಕ್ಕೆ ಇದೊಂದು ಸಾಕ್ಷಿ. ಅದೇ ರೀತಿ ನಾನು ರಾಜೀನಾಮೆಯನ್ನ ಕೊಡೋದಿಲ್ಲ ಅನ್ನುವಂಥ ಮಾತನ್ನ ಮುಂದೆ ಬಹಳ ಹಿಂದಿನಿಂದಲೂ, ಅಂದ್ರೆ ಈ ಪ್ರಕರಣ ಯಾವಾಗ ಬಂತು, ವಿಪಕ್ಷಗಳು ಯಾವಾಗಿನಿಂದ ಅವ್ರಿಗೆ ಒತ್ತಡವನ್ನ ಹೇರ್ತಾ ಬಂದು ಆಗಿನಿಂದಲೂ ಅದನ್ನ ಹೇಳ್ತಾನೆ ಬರ್ತಿದ್ದಾರೆ. ಇವತ್ತು ಕೂಡ ಅದೇ ಮಾತನ್ನ ಸಿದ್ದರಾಮಯ್ಯನವರು ಪುನರುಚ್ಚಾರ ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಸಿದ್ದರಾಮಯ್ಯನವರ ಬೆನ್ನಿಗೆ ಹೈಕಮಾಂಡ್ ನಿಂತಿದೆ, ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ನಿಂತಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ರೆ ಕಾನೂನಿನ ಕುಣಿಕೆ ಬಿಗಿಯಾದಂತೆ ಮುಂದೆ ಇದು ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೋ ಅನ್ನೋದನ್ನ ಹೇಳೋದಕ್ಕೆ ಬರೋದಿಲ್ಲ. ಇಡಿವರೆಗೆ ಈ ಒಂದು ವಿಚಾರ ಬರುತ್ತೆ ಅನ್ನುವಂಥ ಒಂದು ಸಂಗತಿಯನ್ನ ಖುದ್ದು ಸಿದ್ದರಾಮಯ್ಯನವರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಯಾವಾಗ ಇಡಿ ಎಂಟ್ರಿ ಆಯ್ತೋ ಆಗ ಸೈಟ್ಗಳನ್ನ ವಾಪಸ್ ಕೊಡುವಂತ ನಿರ್ಧಾರಕ್ಕೆ ಸಿದ್ದರಾಮಯ್ಯನವರು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಜಕ್ಕೂ ಕೂಡ ನಾನು ರಾಜೀನಾಮೆ ಕೊಡೋದಿಲ್ಲ ಅನ್ನುವಂಥ ನಿಲುವಿಗೆ ಅಂಟಿಕೊಳ್ತಾರಾ, ಅಥವಾ ಈಗ ಸೈಟ್ ವಿಚಾರದಲ್ಲಿ ಯಾವ ರೀತಿ ಒಂದು ಯೂಟರ್ನ್ ಅನ್ನ ಪಡೆದುಕೊಂಡ್ರು ಅದೇ ರೀತಿಯಾಗಿ ರಾಜೀನಾಮೆಯನ್ನ ಕೊಟ್ಟೇ ತನಿಖೆಯನ್ನ ಎದುರಿಸ್ ಬರ್ತೀನಿ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರ, ಅದು ಗೊತ್ತಿಲ್ಲ. ಅದು ಪಕ್ಷದ ನಿರ್ಧಾರ ಆಗ್ಬೇಕು, ಹೈಕಮಾಂಡ್ ನಿರ್ಧಾರ ಆಗ್ಬೇಕು.
ರೈಟ್,
ಸಿದ್ದರಾಮಯ್ಯನವರು ಅವರ ಆಪ್ತರ ಜೊತೆಯಲ್ಲಿ, ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಿರ್ಧಾರ ಮಾಡಬಹುದು. ಸದ್ಯಕ್ಕಂತೂ ನಾನು ರಾಜೀನಾಮೆ ಕೊಡೋದಿಲ್ಲ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಾ ಇರುವಂತದ್ದು. ಪ್ರತಿಮಾ.
ಧನ್ಯವಾದ ಸುರೇಶ್ ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.